ನಮಸ್ಕಾರ ಎಲ್ಲ ನಮ್ಮ ದೋಸ್ತರ್ಗ. ಏನಪ್ಪ ಇವತ್ತು ವಿಷಯ ಅಂದರೆ, ನಮ್ಮ ಅಯೋಧ್ಯೆ ಇರುವ ಅದು ರಾಮ ಮಂದಿರ ನಿರ್ಮಾಣವಾಗ್ತಿದೆ. ಇದೇ 22ನೇ ತಾರೀಕು ಒಂದು ಉದ್ಘಾಟನಾ ಕಾರ್ಯಕ್ರಮ ಇದೆ. ಈ ಒಂದು ದಿನಕ್ಕೆ ನಮ್ಮ ಇಡೀ ಭಾರತದ ಶ್ರೀರಾಮನ ಭಕ್ತರು ಕಾಯ್ತಿದ್ದಾರೆ. ಇದು ನಮಗೆ ಬಹಳಷ್ಟು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ರಾಮ ಮಂದಿರದ ಬಗ್ಗೆ ಬಹಳಷ್ಟು ವಿಶೇಷವಾದ ಮತ್ತು ವಿಭಿನ್ನ ರೀತಿಯಲ್ಲಿ ಈ ಒಂದು ಮಂದಿರವನ್ನು ನಿರ್ಮಾಣ ಮಾಡಲಾಗ್ತಿದೆ. ಈ ಒಂದು ಚಿಕ್ಕ ಮಾಹಿತಿಯನ್ನು ನಾನು ನೀಡಲು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅಯೋಧ್ಯೆಯಲ್ಲಿರುವಂತಹ ಶ್ರೀರಾಮನ ಮಂದಿರವನ್ನು ನಿರ್ಮಾಣ ಕಾರ್ಯದಲ್ಲಿ ಎಲ್ಲಿಯೂ ಸಹ ಒಂದು ತುಂಡು ಕಬ್ಬಿಣವನ್ನು ಸಹ ಬಳಸಿಲ್ಲ ಮತ್ತು ಸಿಮೆಂಟ್ ಕೂಡ ಎಲ್ಲಿಯೂ ಕೂಡ ಬಳಸಿಲ್ಲ. ಈ ಒಂದು ಹೊಸ ತಂತ್ರಜ್ಞಾನದೊಂದಿಗೆ ರಾಮ ಮಂದಿರವನ್ನು ನಿರ್ಮಾಣ ಮಾಡಲಾಗ್ತಿದೆ. ಇದು ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಮತ್ತು ಇನ್ನು ಅನೇಕ ಗಣ್ಯಾತಿ ಗಣ್ಯರು ಈ ದಿನದಂದು ಅಂದರೆ ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಭಾಗವಹಿಸಿ ದಿನವನ್ನು ಉದ್ಘಾಟನೆ ಮಾಡಲಿದ್ದಾರೆ. ರಾಮ ಮಂದಿರ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಅನೇಕ ರಾಮ ಭಕ್ತರು ಅಲ್ಲಿ ಭಾಗವಹಿಸುವ ಒಂದು ಅವಕಾಶವನ್ನು ಸಹ ನೀಡಲಾಗಿದೆ. ಒಂದು ತಂತ್ರಜ್ಞಾನದೊಂದಿಗೆ ನಮ್ಮ ಅಯೋಧ್ಯೆಯಲ್ಲಿರುವ ಶ್ರೀರಾಮನ ಮಂದಿರ ನಿರ್ಮಾಣ ಆಗ್ತಿರುವುದು ಬಹಳಷ್ಟು ರೀತಿಯ ವಿಶೇಷವಾಗಿ ನಮಗೆ ಕಾಣಬರ್ತದೆ. ಯಾಕಪ್ಪ ಅಂದರೆ ಎಲ್ಲಿಯೂ ಸಹ ಒಂದು ತುಂಡು ಕಬ್ಬಿಣವೂ ಸಹ ಬಳಸಿಲ್ಲ ಮತ್ತು ಸಿಮೆಂಟ್ ಕೂಡ ಇಲ್ಲಿ ಬಳಸಿಲ್ಲ. ಕಲ್ಲುಗಳ ಒಂದು ಜಾಂಟಲ್ಲಿ ತಾಮ್ರವನ್ನು ಬಳಸಿದ್ದಾರೆ. ಇದರಿಂದ ಹೊಸ ಒಂದು ತಂತ್ರಜ್ಞಾನವನ್ನು ನಿರ್ಮಾಣಕರ್ತರು ಹುಟ್ಟು ಹಾಕಿದ್ದಾರೆ ಅಂತ ಹೇಳ್ಬೋದು. ಮತ್ತು ರಾಮ ಮಂದಿರಕ್ಕೆ ವಿಶೇಷವಾದ ಕಲ್ಲುಗಳನ್ನು ಬಳಸಲಾಗ್ತದೆ ಮತ್ತು ಅವುಗಳನ್ನು ರಾಮ ಮಂದಿರವನ್ನು ನಿರ್ಮಾಣ ಮಾಡಲಂತೆಯೇ ಬಳಸಿರುವಂತಹ ಕಲ್ಲುಗಳನ್ನು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿ ತದನಂತರದಲ್ಲಿ ಮಂದಿರ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೀಗೆ ಒಂದು ವಿಶೇಷವಾದ ತಂತ್ರಜ್ಞಾನದೊಂದಿಗೆ ನಮ್ಮ ಅಯೋಧ್ಯೆಯ ಶ್ರೀರಾಮ ಮಂದಿರವನ್ನು ನಿರ್ಮಾಣವನ್ನು ಮಾಡಲಾಗ್ತಿದೆ. ಇದು ಭಾರತೀಯರಿಗೆ ಬಹಳಷ್ಟು ರೀತಿಯ ಖುಷಿ ಕೊಡುವಂತಹ ದಿನ ಆಗುತ್ತೆ ಮತ್ತು ರಾಮನ ಒಂದು ಭಕ್ತರಿಗೆ ಹೊಸ ಶಕ್ತಿ ಬಂದಂಗೆ ಆಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಒಂದು ದಿನಕ್ಕೆ ಬಹಳಷ್ಟು ನಿರೀಕ್ಷೆಯಲ್ಲಿದ್ದೇವೆ. ದೇವಸ್ಥಾನದಲ್ಲಿ ಹೊಸ ತಂತ್ರಜ್ಞಾನವನ್ನು ಬಳಸಲಾಗುತ್ತಿದೆ. ತದನಂತರ ದೇವಾಲಯದ ಕಂಬಗಳು ಹಾಳಾಗದಿರಲಿ ಅಂತೇಳಿ ಗ್ರಾನೈಟ್ಗಳನ್ನು ಇಲ್ಲಿ ಬಳಸಲಾಗ್ತಿದೆ. ವಿಶೇಷವಾದ ತಂತ್ರಜ್ಞಾನದಿಂದ ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗ್ತಿದೆ. ಒಂದು ವಿಶೇಷವಾದ ಮಾಹಿತಿ ಅಂತ ಹೇಳ್ಬೋದು. ಇಷ್ಟು ಈ ಒಂದು ಅಯೋಧ್ಯೆಯಲ್ಲಿರುವಂತಹ ಶ್ರೀರಾಮ ಮಂದಿರದ ಬಗ್ಗೆ ಒಂದು ಚಿಕ್ಕ ಅಪ್ಡೇಟ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದು ನಿಮ್ಮ Mahiti kannadiga YouTube channel ಆಗಿದೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.